ನಾಯಕನಹಟ್ಟಿ ಪಟ್ಟಣದ ಐತಿಹಾಸಿಕ ಮಧ್ಯ ಕರ್ನಾಟಕದ ಪವಾಡ ಪುರುಷ, ಮಾಡಿದಷ್ಟು ನೀಡು ಭಿಕ್ಷೆ ಎಂಬ ವಚನ ನುಡಿದಿರುವ ಹಟ್ಟಿ ತಿಪ್ಪೇಶನ ಜಾತ್ರಾ ಮಹೋತ್ಸವ ಅಂಗವಾಗಿ ನಾಯಕನಹಟ್ಟಿ ಕೃಷಿ ಇಲಾಖೆ ವತಿಯಿಂದ ಕೃಷಿ ವಸ್ತುವನ್ನು ಏರ್ಪಡಿಸಿದ್ದೇವೆ ಎಂದು ನಾಯಕನಹಟ್ಟಿ ಕೃಷಿ ಇಲಾಖೆ ಅಧಿಕಾರಿ ಮಂಜುನಾಥ್ ಹೇಳಿದರು. ಪಟ್ಟಣದ ರಾಜಟ್ಟಿ ಶಾಲೆ ಮುಂಭಾಗದಲ್ಲಿ ಕೃಷಿ ವಸ್ತುಗಳ ಏರ್ಪಡಿಸಿದ್ದು, ಸಮಗ್ರ ಕೃಷಿ ಪದ್ಧತಿ ಮತ್ತು ಮಾದರಿ ಕೃಷಿ ಪದ್ಧತಿ, ಕೃಷಿ ತೋಟಗಾರಿಕೆ, ಹೈನುಗಾರಿಕೆ ನಂತರ ಘಟಕಗಳನ್ನು ಹೊಂದಿದಂತೆ ನಾವು ವಸ್ತು ಪ್ರದರ್ಶನಗಳನ್ನು ಏರ್ಪಡಿಸಿದ್ದೇವೆ ಎಂದರು. ಕೃಷಿ ಇಲಾಖೆ ವತಿಯಿಂದ ನಮ್ಮ ಇಲಾಖೆಯಿಂದ ಏನೇನು ಸೌಲಭ್ಯ ಇದ್ದಾವೋ ಏರ್ಪಡಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ನಿವೃತ್ತ ಕೃಷಿ ಇಲಾಖೆ ಅಧಿಕಾರಿ ಸೀನಪ್ಪ, ಶಿಲ್ಪಾ, ಮಾಂತೇಶ್, ಶೈಲಜಾ, ಕೃಷ್ಣೇಂದ್ರ ಹಾಗೂ ಇನ್ನೂ ಇತರರು ಇದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ನಾವು ಶ್ರೀ ಆ, ಗುರು ತಿಪ್ಪೇರುದ್ರ ಸ್ವಾಮಿ ಸ್ವಾಮಿಯ ನಾಯಕನಹಟ್ಟಿ ಜಾತ್ರಾ ಮಹೋತ್ಸವದಲ್ಲಿ ಆ, ಕೃಷಿ ಇಲಾಖೆ ವತಿಯಿಂದ ಕೃಷಿ ವಸ್ತು ಪ್ರದರ್ಶನವನ್ನು ನಾವು ಏರ್ಪಡಿಸಿದ್ದೇವೆ. ಈ ಒಂದು ಕೃಷಿ ವಸ್ತು ಪ್ರದರ್ಶನದಲ್ಲಿ ಬಹುಮುಖ್ಯವಾಗಿ ನಾವು ಸಮಗ್ರ ಕೃಷಿ ಪದ್ಧತಿ ಮತ್ತು ಮಾದರಿ ಸಮಗ್ರ ಕೃಷಿ ಪದ್ಧತಿ ಯಾವ ರೀತಿಯಲ್ಲಿ ಇರ್ತ ಇರಬೇಕು ಅಂತಕ್ಕಂಥ ಒಂದು ಒಂದು ವಸ್ತು ಪ್ರದರ್ಶನ ನಾವು ಇಲ್ಲಿ ಮಾಡಿರ್ಬೋದು. ತಾವಿಲ್ಲಿ ನೋಡ್ಬೋದು, ಆ, ಸಮಗ್ರ ಕೃಷಿ ಪದ್ಧತಿಯಲ್ಲಿ ಯಾವೆಲ್ಲ ಘಟಕಗಳು ಮುಖ್ಯವಾಗಿರಬೇಕು, ಕೃಷಿ, ತೋಟಗಾರಿಕಾ, ಹೈನುಗಾರಿಕೆ ಮತ್ತು ಪೌಲ್ಟ್ರಿ, ಹೀಗೆ ನಾನಾ ಥರದ ಘಟಕಗಳನ್ನು ಒಳಗೊಂಡಂತೆ ಸಮಗ್ರ ಕೃಷಿ ಪದ್ಧತಿಯಲ್ಲಿ ನಾವು ಈ ಒಂದು ವಸ್ತು ಪ್ರದರ್ಶನವನ್ನು ಮಾಡಿದ್ದೇವೆ. ಹಾಗೂ ನಮ್ಮ ಕೃಷಿ ಇಲಾಖೆಯಿಂದ ಯಾವೆಲ್ಲ ಒಂದು ಘಟಕಗಳನ್ನು ಮತ್ತು ಇನ್ಪುಟ್ಸ್ನ ಸಹಾಯದ ನೀಡಲು ನೀಡ್ತಿದ್ದೀವಿ ಅಂತಕ್ಕಂಥದ್ದು ಕೂಡ ಇಲ್ಲಿ ನಾವು ಪ್ರದರ್ಶನವನ್ನು ಮಾಡಿದ್ದೇವೆ. ಸೊ ಇಲ್ಲಿ ರೈತ ವಂತಿಕೆ ಮತ್ತು ಸರ್ಕಾರಿ ವಂತಿಕೆಯನ್ನು ಕೂಡ ನಾವು ಪ್ರದರ್ಶನ ಮಾಡಿರ್ತೇವೆ. ನಮ್ಮ ಇಲಾಖೆಯಿಂದ ಏನೆಲ್ಲ ಸೌಲಭ್ಯಗಳು ದೊರೀತವೆ, ಏನೆಲ್ಲ ಕಾರ್ಯಕ್ರಮಗಳನ್ನು ನಾವು ಈ ಒಂದು ಪ್ರಸ್ತುತ ಪ್ರದರ್ಶನ ಮಾಡಿರ್ತೇವೆ ಅಂತಕ್ಕಂಥದ್ದು ಕೂಡ ನಾವು ಇಲ್ಲಿ ವಸ್ತು ಪ್ರದರ್ಶನದಲ್ಲಿ ಏರ್ಪಡಿಸಿರ್ತೇವೆ.